ಪ್ರತಿದಿನ ರಂಗಮ್ಮನ ಹೆಜ್ಜೆಗಳ ವೇಗವೇ ಬೇರೆ ಇರುತ್ತಿತ್ತು. ಆದರೆ ಇವತ್ತು ಅವಳ ನಡೆ ಸ್ವಲ್ಪ ನಿಧಾನವಾಗಿತ್ತು. ಹಾಗೆ ದನಿ ತಗ್ಗಿಸಿ, ಅಮ್ಮಾವ್ರೇ, ಸಂಬಳ ಕೊಡ್ತೀರಾ ಎಂದು ಕೇಳಿದಳು. ಆವಾಗಲೇ ಮೀನಾ ಅಡುಗೆ ಮನೆಯಲ್ಲಿ ಏನು ಮಾಡಬೇಕು ಅಂತ ಯೋಚಿಸುತ್ತಾ ನಿಂತಿದ್ಲು. ಮೀನಾ ತನ್ನ ಮನೆಯಲ್ಲಿ ಅಡುಗೆ ಮಾಡುವ ರಂಗಮ್ಮನ ದನಿ ಕೇಳಿ ಅವಳ ಕಡೆ ನೋಡಿ, ಅದೇನ್ ರಂಗಮ್ಮ, ನಿನ್ನ ಸಂಬಳ ಇನ್ನೂ ಕೊಟ್ಟಿಲ್ವಾ? ಯಾವಾಗಲೂ 3ನೇ ತಾರೀಕಿಗೆ ಕೊಡ್ತಾರಲ್ಲ ಎಂದು ಆಶ್ಚರ್ಯದಿಂದ ಕೇಳಿದಳು. ಹೌದಮ್ಮ, ಯಾವಾಗಲೂ ಕೊಡ್ತಾರೆ. ಆದರೆ ಈ ಬಾರಿ ಇನ್ನೂ ಕೊಟ್ಟಿಲ್ಲ, ಇವತ್ತು 8ನೇ ತಾರೀಕು ಎಂದಳು. ನಮ್ಮ ಮನೆ ಬಾಡಿಗೆ 5ನೇ ತಾರೀಕು ಒಳಗಡೆಯೇ ಕೊಡಬೇಕು. ಮನೆಯ ಓನರ್ ಅಂಟಿ ಸಹ ಬೆಳಗ್ಗೆ ಕೇಳಿದ್ರು ಎಂದು ಬೇಸರದಿಂದ ಮೀನಾ ಹೇಳಿದಳು. ಆಗ ರಂಗಮ್ಮ, ನಾನೂ ಕೇಳಬೇಕು ಅಂದುಕೊಳ್ತಾ ಇದ್ದೆ ಅಮ್ಮವ್ರೇ, ನಮ್ಮ ಮಗಳ ಶಾಲೆ ಫೀಸ್ ಕಟ್ಟಬೇಕು, ಯಾಕೋ ಸರ್ ಇನ್ನೂ ಕೊಟ್ಟಿಲ್ಲ, ಹೇಗೆ ಕೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಎಂದು ರಂಗಮ್ಮ ಹೇಳಿದರು. ರಂಗಮ್ಮನಿಗೆ ಅಡುಗೆ ಏನು ಮಾಡಬೇಕು ಅಂತೆ ಹೇಳಿ ಹೊರಗೆ ಬಂದು ಟಿವಿ ನೋಡ್ತಾ ಮೀನಾ ಕುಳಿತುಕೊಂಡಳು. ಏನ್ರೀ ಎಂದು ಕರೆದು, ಈ ಬಾರಿ ರಂಗಮ್ಮನ ಸಂಬಳ ಇನ್ನೂ ಕೊಟ್ಟಿಲ್ಲವಾ? ಅವಳು ಕೇಳ್ತಾ ಇದ್ದಾಳೆ ಎಂದ ಮೀನಾಗೆ. ಅವಳ ಪತಿ ಏನೇನು ಕೊಡುವ ಅಂದ್ರು. ಯಾವಾಗಲೂ ಇಲ್ಲದಿದ್ದ ಈ ಮಾತು ಏನಿರಬಹುದು ಅಂದುಕೊಂಡ ಮೀನಾ, ನಾನಾ ಸರಿ, ಬ್ಯಾಂಕಿನಿಂದ ದುಡ್ಡು ತಂದಿದ್ದೀರಾ? ಎಲ್ಲಿ ಇಟ್ಟಿದ್ದೀರಾ ಅಂತ ಕೇಳಿದಳು. ಅವಳ ಪತಿಯೇ ತಂದಿಲ್ಲ, ನೀನು ಹೋಗಿ ತಗೊಂಡು ಬಾ ಎಂದು ಸಂಕ್ಷಿಪ್ತವಾಗಿ ಹೇಳಿದರು. ನಾನು ಬ್ಯಾಂಕಿಗೆ ಹೋಗ್ಬೇಕಾ? ಯಾವಾಗಲೂ ತಂದಿಲ್ಲ, ಹೇಗೆ ತರಬೇಕು ಅಂತಾನೂ ಗೊತ್ತಿಲ್ಲ ರೀ, ಹೇಗೆ ತರೋದು ಅಂತ ಗೊಂದಲದಿಂದ ಮೀನಾ ಕೇಳಿದಳು. ನನ್ನ ಜೊತೆ ಎಷ್ಟೋ ಸಾರಿ ಬಂದಿದೀಯಲ್ಲ, ಅದರಲ್ಲಿ ಗೊತ್ತಿಲ್ಲದಿರಲು ಏನೂ ಇಲ್ಲ. ಹೋಗಿ ತಂದು ಎಲ್ಲ ಸಂಬಳ ಕೊಡು ಅಂತ ಅವಳ ಪತಿ ಪೇಪರ್ ಓದುತ್ತಾ ತಲೆ ಎತ್ತದೆಯೇ ಹೇಳಿದರು. ರೀಲ್ ಅದು ಹಾಗಲ್ಲ ಅಂತ ಮೀನಾ ಹೇಳೋಕೆ ಹೊರಟಾಗ ಕೇಳಿಸಿಕೊಳ್ಳದೆ, ಡ್ರೈವರ್ ಬರ್ತಾನೆ ಹೋಗು, ಅಲ್ಲಿ ಡ್ರಾನಲ್ಲಿ ಚೆಕ್ ಬುಕ್, ಪಾಸ್ಬುಕ್ ಎಲ್ಲ ಇದೆ, ತಗೊಂಡು ಹೋಗು. ಅಕೌಂಟ್ ಬುಕ್ಕುಗಳಲ್ಲಿ ಯಾರಿಗೆ ಎಷ್ಟು ಕೊಡಬೇಕು ಅಂತ ಬರೆದಿದೆ, ಹಣ ತಂದು ಕೊಟ್ಟು ಬಿಡುವ ಅಂದ್ರು. ಇನ್ನು ಹೇಳೋದು ಕೇಳೋದು ಏನೂ ಇಲ್ಲ ಎಂಬಂತೆ 5 ನಿಮಿಷ ಹಾಗೆ ನಿಂತು ಒಳಗೆ ಹೋಗಿ ತಯಾರಾಗಿ ಬಂದು ಡ್ರೈವರ್ರನ್ನು ಕರೆದು ಹೋಗ್ತಿದ್ದೀನಿ ಅಂತ ಪತಿಯ ಹತ್ತಿರ ಮೀನಾ ಹೇಳಿದಳು. ಪತಿ ಅವಳ ಕೈಯಿಂದ ಚೆಕ್ಬುಕ್ ತೆಗೆದುಕೊಂಡು ಹೇಗೆ ತುಂಬಬೇಕು, ಅದು ಯಾವ ಕೌಂಟರ್ನಲ್ಲಿ ಕೊಡಬೇಕು ಅಂತ ತೋರಿಸಿದ್ರು. ಕಾರಲ್ಲಿ ಕುಳಿತು ಈ ನಡುವೆ ನಮ್ ಯಜಮಾನರ ವರ್ತನೆ ಹೀಗೇಕೆ ಇದೆ ಎಂದು ಯೋಚಿಸಿದಳು. ಬ್ಯಾಂಕಿಗೆ ಎಷ್ಟೋ ಬಾರಿ ಅವರ ಜೊತೆ ಹೋಗಿದ್ದಳು, ಆದರೆ ಯಾವಾಗಲೂ ವಿಸಿಟರ್ಸ್ ಕುರ್ಚಿಯಲ್ಲಿ ಕೂತುಕೊಂಡು ಅವರ ಕೆಲಸ ಆಗುವ ತನಕ ಏನಾದ್ರೂ ಪುಸ್ತಕ ಓದುವುದು ಅಥವಾ ಅತ್ತ ಇತ್ತ ನೋಡ್ತಾ ಇರೋದು ಮಾಡುತ್ತಿದ್ದಳು. ಈ ನಡುವೆ ಅವಳ ಪತಿ ಒಳಗೆ ಬ್ಯಾಂಕ್ ಮ್ಯಾನೇಜರ್ ರ ಹತ್ತಿರ ಕರೆದುಕೊಂಡು ಹೋಗಿ ಪರಿಚಯ ಕೂಡ ಮಾಡಿಸಿದ್ದರು. ಇನ್ನೊಂದು ಬಾರಿ ಬ್ಯಾಂಕ್ ಹೆಡ್ ಆಫೀಸ್ಗೆ ಕರೆದುಕೊಂಡು ಹೋಗಿ ಅಲ್ಲಿನ ಮ್ಯಾನೇಜರ್ಗೂ ಕೂಡ ಪರಿಚಯಿಸಿದ್ರು.
ಅವಳ ಪತಿ ಆ ಮಹಿಳಾ ಮ್ಯಾನೇಜರ್ ಜೊತೆ ಮಾತಾಡ್ತಾ ಇರಬೇಕಾದರೆ ಆಕೆ ಉಟ್ಟಿದ್ದ ಹಸಿರು ಸೀರೆ ಚೆನ್ನಾಗಿದೆ ಅಂತ ನೋಡ್ತಾ ಕೂತಿದ್ದ ಮೀನಾ. ಆಕೆ ಹೆಸರು ಜಾನಕಿ ಅಂತ ಕೇಳಿದ ನೆನಪು. ಯಾವಾಗಲೂ ಗಂಡ ಹಿಂದೆ ಬಾ ಅಂದಾಗ ಹೋಗುವುದೇ ಹೊರತು ಏನನ್ನೂ ಗಮನಿಸುತ್ತಾ ಇರಲಿಲ್ಲ. ಆದರೆ ಈ ನಡುವೆ ಎಲ್ಲಿಗೆ ಹೋದರೂ ಆ ಆಫೀಸ್ನವರಿಗೆ ಅವಳನ್ನು ಪರಿಚಯಿಸ್ತಾ ಇದ್ದಾರೆ. ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋದಾಗ ಅವರು ಕೆಲಸ ಮುಗಿಸಿಕೊಂಡು ಬರುವ ತನಕ ಕಾರಲ್ಲೇ ಕೂತಿದ್ದಳು. ಆಗಂತೂ ಒಳಗೆ ಕರೆದುಕೊಂಡು ಹೋಗಿ ಅವರಿಗೂ ಪರಿಚಯಿಸಿದ್ರು. 3 ವರ್ಷದಿಂದ ಕ್ಲಬ್ಗೆ ಬಾ ಅಂತ ಇದ್ದಾರೆ. ಯಾವಾಗಾದ್ರೂ ಸೋಮಾರಿತನ ಮಾಡಿದರೆ ಮನೆಯಲ್ಲಿ ಒಬ್ಬಳೇ ಆ ಟಿವಿ ಮುಂದೆ ಕೂತ್ಕೋತೀಯ, ಬಾರಮ್ಮ ಬಾ ಅಂತ ಬಲವಂತ ಮಾಡುತ್ತಾ ಇದ್ರು. RSನಲ್ಲಿ ರೆಕ್ರಿಯೇಷನ್ ಕ್ಲಬ್ನಲ್ಲಿರಬಹುದು, ಕಾರ್ಡ್ಸ್ ರೂಮ್ ಪ್ರತ್ಯೇಕವಾಗಿ ಇನಾಗ್ರೇಟ್ ಮಾಡ್ತಾ ಇದ್ದಾರೆ ಅಂತ ಬೆಳಗ್ಗೆನೇ ಹೊರಡಿಸಿದ್ರು. ಅಲ್ಲಿನವರಿಗೆ ನಮ್ಮ ಮಿಸಸ್ ಬರ್ತಾರೆ ನೋಡಿಕೊಳ್ಳಿ ಅಂತ ಸಹ ಹೇಳಿದ್ರು. ಮೊನ್ನೆ ಮೊನ್ನೆಯಷ್ಟೇ ಮೇಲೆ ಬಾತ್ರೂಮ್ನಲ್ಲಿ ನಳಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಪ್ಲಂಬರ್ರನ್ನು ಕರೆಸಿದರೆ ಅವರನ್ನು ನೋಡಿ ನೋಡದವರಂತೆ, ಏನೂ ಗೊತ್ತಿಲ್ಲದವರಂತೆ ಸುಮ್ಮನೆ ಇದ್ರು. ಅವರು ಸಾಬ್ ಅಂತ ಏನೋ ಹೇಳೋಕೆ ಹೊರಟಾಗ ಅವರ ಹೆಂಡ್ತಿ ಮೀನಾಳ ಹತ್ರ ಹೇಳೋಕೆ ಹೇಳಿದ್ರು. ಇದುವರೆಗೆ ಅವರು ಜೊತೆಯಲ್ಲಿ ನಿಂತು ಎಲ್ಲವನ್ನೂ ತೋರಿಸ್ತಾ ಇದ್ರು. ಇವೆಲ್ಲ ಒಂದು ಕಡೆಯಾದರೆ ಕಳೆದ ವಾರ ಹಳೆಯ ಕ್ಲರ್ಕ್ರನ್ನು ಕರೆದು ವಿಲ್ ಸಹ ಬರೆಸಿದ್ರು. ಏನೋ ಸ್ವಲ್ಪ ಗಾಬರಿ ಆದಂತೆ ಅನಿಸಿ ಮೀನಾ ತನ್ನ ಮಕ್ಕಳಿಗೆ ಹೇಳಿದ್ರೆ, ಅಮ್ಮ ಡ್ಯಾಡಿ FDಗಳು ಅಕೌಂಟ್ಗಳನ್ನು ತೋರಿಸಿದ್ರೆ ನೋಡೋಕೆ ಆಗಲ್ವಾ? ಅಷ್ಟಕ್ಕೆ ಏನಾಯ್ತು ಎಂದು ಮಗಳು ಹೇಳಿದಳು. ಮಗನೇ, ನಿಮ್ಮ ಡ್ಯಾಡಿ will ಬರೆಸಿದ್ರು ಅಂದ್ರೆ ಅವನು, ಅಮ್ಮ ಬರೆಸಿದ್ರೆ ಏನಾಯ್ತು? ನಾನು ಅಕ್ಕನೂ ಬರೆಸಿದ್ದೀವಿ, ನಿನ್ನ ಹತ್ರ ಹೇಳಿದ್ರೆ ಇದೇ ರೀತಿ ಟೆನ್ಷನ್ ಆಗ್ತೀಯಾ ಅಂತ ಹೇಳಲಿಲ್ಲ. ಅಂದ ಹಾಗೆ ಏನಮ್ಮ ಇವತ್ತು ಯಾಕೆ ಟೆನ್ಷನ್ ಇಲ್ಲ ಅಂತಲೂ ಟೆನ್ಷನ್ ಪಡ್ತಾ ಇರ್ತೀಯಾ ಅಂತ ಮಗ ನಕ್ಕನು. ಮೀನಾ ಹೇಳೋದು ಮಕ್ಕಳಿಗೆ ಅರ್ಥವಾಗ್ತಿಲ್ಲ. ಇಲ್ಲಿ ಮೀನಾ ತನ್ನ ಪತಿಯ ಬದಲಾವಣೆ ಮೀನಾಗೆ ಮಾತ್ರ ಅರ್ಥವಾಗ್ತಿದೆ. ಯಾವಾಗಲೂ ಗಲಗಲ ಅಂತ ಮಾತಾಡೋ ಮನುಷ್ಯ ಮೌನವಾಗಿ ಇರ್ತಿದ್ದಾರೆ. ಏನಾದ್ರೂ ಕೇಳಿದ್ರೆ ಉತ್ತರ ಹೇಳ್ತಿಲ್ಲ, ಮಾತಾಡಿ ಅಂದ್ರೂ ಕೇಳಲ್ಲ. ಆಗ ಒಂದು ಸಾರಿ ಬೇಸರದಿಂದ ದೇವರು ನಮಗೆ ಬಾಯಿ ಕೊಟ್ಟಿದ್ದು ಮಾತಾಡೋಕೆ ಅಷ್ಟೇ ಹೊರತು ಹೀಗೆ ಮೌನವಾಗಿ ಕಲ್ಲಿನ ತರ ಇರೋಕಲ್ಲ, ಯಾವಾಗಲೂ ಇಲ್ಲದ ಈ ಮೌನ ಯಾಕೆ ಅಂತ ಮೀನಾ ಸಿಟ್ಟಾದ್ರೂ ಅವಳ ಪತಿ ಉತ್ತರ ಹೇಳಲಿಲ್ಲ. ತನ್ನ ಪತಿ ಆಲೋಚನಾಪರವಾಗಿ ನೋಡ್ತಾ ಇದ್ದಾಗ, ಏನ್ರೀ ಹಾಗೆ ನೋಡ್ತಾ ಇದ್ದೀರಾ ಅಂದ್ರೆ ಏನೂ ಇಲ್ಲ ಬಿಡು ಅಂತ ಚಿಕ್ಕದಾಗಿ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಏನಾಯ್ತು ಅಂತ ಸಹ ಗೊತ್ತಾಗ್ತಿಲ್ಲ. ಮೀನಾ ತನ್ನ ಯೋಚನೆಗಳಲ್ಲಿ ತಾನು ಇರಬೇಕಾದರೆ ಬ್ಯಾಂಕ್ ಬಂತು. ದುಡ್ಡು ಡ್ರಾ ಮಾಡಿಕೊಂಡು ಮನೆಗೆ ಬಂದು ತನ್ನ ಪತಿಗೆ ಕೊಡೋಕೆ ಹೋದಳು. ಆದ್ರೆ ಪತಿ ನಿನ್ನ ಹತ್ತಿರಾನೇ ಇರ್ಲಿ ಅಂದ್ರು. ಇನ್ನು ಬೇರೆ ದಾರಿಯಿಲ್ಲ ಎಂಬಂತೆ ಕೆಲಸದವರಿಗೆ ಲೆಕ್ಕ ನೋಡಿ ಸಂಬಳ ಕೊಟ್ಟು ಮುಗಿಸಿದ ಮೇಲೆ ಊಟ ಮಾಡಿ ಟಿವಿ ನೋಡ್ತಾ ಕುಳಿತುಕೊಂಡ ಗಂಡನ ಹತ್ರ ಹೋಗಿ ಟಿವಿ ಆಫ್ ಮಾಡಿದ.
ಪತಿಯೇ ಏನಿದು ಅಂತ ಅವಳನ್ನೇ ನೋಡಿದ್ರು. ರೀ ಎನ್ನುತ್ತಾ ಪಕ್ಕದಲ್ಲಿ ಕೂತು, ಈ ನಡುವೆ ನಿಮಗೇನಾಯ್ತು? ಯಾಕೆ ಹೀಗೆ ವರ್ತಿಸ್ತಾ ಇದ್ದೀರಿ? ನೀವು ಸಂಪೂರ್ಣವಾಗಿ ಬದಲಾಗಿದ್ದೀರಾ? ಮೊದಲಿನಂತೆ ಇಲ್ಲ, ಏನಾಯ್ತು? ನನ್ನಿಂದ ಏನಾದ್ರೂ ತಪ್ಪು ಆಗಿದೆಯಾ ಅಂತ ಕೇಳಿದ್ಲು. ಏನಾಯ್ತು? ಏನು ಬದಲಾಗಿದ್ದೀನಿ? ಚೆನ್ನಾಗಿದ್ದೀನಲ್ಲ ಅಂತ ಅವಳ ಪತಿ ಅಂದ್ರು. ಇಲ್ಲ, ಮನೆಯ ವಿಷಯಗಳನ್ನು ಏನೂ ಗಮನಿಸ್ತಾ ಇಲ್ಲ. ನಾನು ಯಾವಾಗಾದ್ರೂ ಹೊರಗಿನ ಕೆಲಸಗಳು, ಬ್ಯಾಂಕ್ ಕೆಲಸಗಳು ಮಾಡಿದ್ದೀನಾ? ಈ ನಡುವೆ FDಗಳನ್ನು ಕೂಡ ನೋಡೋಕೆ ತೋರಿಸ್ತಾ ಇದ್ದೀರಾ? ಎಲ್ಲರ ಸಂಬಳ, ಅವರು ಕೇಳಿದ್ರೂ ಕೇಳದಿದ್ದರೂ ಬೋನಸ್ಗಳು ಎಲ್ಲವನ್ನೂ ನೀವೇ ನೋಡಿಕೊಳ್ತಾ ಇದ್ರಿ. ಮೊನ್ನೆ ಮದುವೆಗೂ ಕೂಡ ನನ್ನನ್ನ ಒಬ್ಬಳನ್ನೇ ಹೋಗೋಕೆ ಹೇಳಿದ್ರಿ. ನಾನು ಯಾವಾಗಾದ್ರೂ ಒಬ್ಬಳೇ ಹೋಗಿದ್ದೀನಾ? ನನ್ನ ಸ್ನೇಹಿತರ ಪುಸ್ತಕ ಅನಾವರಣಗಳಿಗೆ, ಅರತಕ್ಷತೆಗಳಿಗೆ ಹೊರತು. ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ಎಲ್ಲಿಗೆ ಹೋದ್ರೂ ಕೆಲವು ಬಾರಿ ಸೋಮಾರಿಯಾಗಿ ಬರಲಾಗದಿದ್ರೆ ಬಲವಂತ ಮಾಡಿ ಕರೆದುಕೊಂಡು ಹೋಗ್ತಾ ಇದ್ದೀರಾ ಅಂತ ಅಳುವಿನ ಧ್ವನಿಯಲ್ಲಿ ಗಂಡನಿಗೆ ಕೇಳಿದಳು. ನಾನು ಯಾವಾಗಾದ್ರೂ ನಿನ್ನನ್ನು ಎಲ್ಲಿಗೂ ಹೋಗ್ಬೇಡ ಅಂದಿದ್ದೀನಾ? ನಿನ್ನ ಮೇಲೆ ಏನಾದ್ರೂ ನಿರ್ಬಂಧ ಹಾಕಿದೀನಾ ಅಂತ ಅವಳಿಗೆ ಉತ್ತರ ಕೊಟ್ಟಾಗ ಅನ್ನಲಿಲ್ಲ. ಆದರೆ ನಾನೇ ನಿಮ್ಮ ಸುತ್ತ ನನ್ನ ಚಿಕ್ಕ ಪ್ರಪಂಚವನ್ನು ರೂಪಿಸಿಕೊಂಡಿದ್ದೆ. ಆದರೆ ಇವತ್ತು ನೀವು ಹೀಗೆ ಬದಲಾದರೆ ನನಗೆ ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಬದಲಾಗಿದ್ದೀನಿ, ಬದಲಾಗಿದ್ದೀಯಾ ಅಂತ ಇದೀಯಾ? ಏನು ಬದಲಾಗಿದ್ದೀನಿ? ನೀನು ಈ ಕೆಲಸಗಳನ್ನು ಮಾಡೋಕೆ ಆಗಲ್ವಾ? ಯಾವಾಗಲೂ ನನ್ನ ಮೇಲೆ ಅವಲಂಬಿತರಾಗಿದ್ರೆ ಹೇಗೆ? ನಮಗೆ ವಯಸ್ಸಾಗ್ತಾ ಇದೆ. ಯಾವ ದಿನ ಹೇಗೆ ಇರುತ್ತೆ ಅಂತ ಹೇಳೋಕೆ ಆಗಲ್ಲ. ನಿನಗೆ ಈ ವಿಷಯಗಳೆಲ್ಲ ಗೊತ್ತಿದ್ದರೆ ಒಳ್ಳೆಯದು. ನನ್ನ ಮಾತು ಕೇಳ್ತಾ ಇದೀಯಾ ಅಂತ ಇದೀಯಾ? 2 ತಿಂಗಳಿಂದ ಕೇಳ್ತಾ ಇದ್ದೀನಿ, ಪೆನ್ಷನ್ ಆಫೀಸ್ಗೆ ಹೋಗೋಣ ಬಾ ಅಂತ, ಬಂದಿದೀಯಾ ಅಂತ ಸ್ವಲ್ಪ ಗಂಭೀರವಾಗಿ ಅಂದ್ರು. ಅವಳಿಗೆ ಒಂದು ಕ್ಷಣ ಏನೂ ಮಾತಾಡೋಕೆ ಆಗಲಿಲ್ಲ. ಗಂಡ ಹೇಳಿದ್ದು ಅರ್ಥವಾಗಿಯೂ ಆಗದಂತೆ ಇತ್ತು. ಗಂಟಲು ಕಟ್ಟಿ ನೀವು ಹೇಳ್ತಾ ಇರೋದು ಏನು ಅಂದಳು. ಇದರಲ್ಲಿ ಅರ್ಥವಾಗದೇ ಇರೋದು ಏನಿದೆ? ಏನು? ನಾವು ವಯಸ್ಸಾಗ್ತಾ ಇದ್ದೀವಿ. ಯಾವ ದಿನ ಹೇಗೆ ನಡೆಯುತ್ತೆ ಅಂತ ಹೇಳೋಕೆ ಆಗಲ್ಲ. ನಾನು ಹೊರಟು ಹೋದರೆ ನೀನು ಯಾರ ಮೇಲೂ ಅವಲಂಬಿತಳಾಗದೇ ಇರಬೇಕಲ್ಲ. ಎಲ್ಲವನ್ನೂ ತಿಳಿದುಕೊಂಡಿದ್ದರೆ ಒಳ್ಳೆಯದು ಅಲ್ವಾ? ಈಗೋ ಈ ಡೈರಿಯಲ್ಲಿ ನನಗೆ ಯಾವಾಗ ಏನು ನೆನಪಾಗುತ್ತೋ ಅದನ್ನು ಬರೆದು ಇಡ್ತಿದ್ದೀನಿ. ಎಲ್ಲಾ ಪಾಸ್ವರ್ಡ್ಗಳನ್ನು ಕೂಡ ಬರೆದಿದ್ದೀನಿ. ಜೋಪಾನವಾಗಿ ಇಟ್ಟುಕೋ ಅಂತ ಎದ್ದು ಟೇಬಲ್ ಮೇಲಿಂದ ಒಂದು ಡೈರಿ ತೆಗೆದು ಮೀನಾಳ ಕೈಯಲ್ಲಿ ಕೊಟ್ಟರು. ಆ ಡೈರಿ ತೆಗೆದು ಕಣ್ಣು ಅಗಲಿಸಿ ಗಂಡನನ್ನು ನೋಡ್ತಾ ನಿಂತು ಬಿಟ್ಟಳು. ಅವಳು ಸ್ವಲ್ಪ ಸುಧಾರಿಸಿಕೊಂಡು, ಒಂದು ವೇಳೆ ನಾನೇ ಮೊದಲು ಹೊರಟು ಹೋದರೆ ಎಂದಳು. ಆಗ ಅವಳ ಗಂಡ, ಪರವಾಗಿಲ್ಲ, ನಾನು ಹೇಗಾದರೂ ಬದುಕಬಲ್ಲೆ ಅಂದ್ರು. ಇಬ್ಬರೂ ಒಂದೇ ಸಾರಿ ಯಾವುದಾದರೂ ಆಕ್ಸಿಡೆಂಟ್ನಲ್ಲಿ ಹೋದರೆ ಅಂದಳು. ಮತ್ತೆ ಪತಿ ಏನೂ ಹೇಳಬೇಕು ಅಂತ ಗೊತ್ತಾಗದೆ, ಅದಕ್ಕಿಂತ ದೊಡ್ಡ ಅದೃಷ್ಟ ಏನೂ ಇಲ್ಲ ಎಂದ್ರು. ಯಾಕೆ ಇವಾಗಲೇ ಹೀಗೊಂದು ಯೋಚನೆ ಬಂತು ನಿಮ್ಗೆ? ನಿಮಗೆ ಯಾಕೆ ಹೀಗೆ ಅನಿಸುತ್ತೆ? ಸಾಯ್ತೀನಿ ಅಂತ ಅಂದುಕೊಳ್ತಾ ಇದ್ದೀರ ಅಂದಳು.
ನೀನು ಹಾಗೆ ಅಂದ್ರೆ ನಾನು ಏನು ಹೇಳ್ತೀನಿ ಎಂದಾಗ, ಪ್ಲೀಸ್ ಹಾಗೆ ಮಾತಾಡಬೇಡಿ, ನನಗೆ ಭಯ ಆಗ್ತಾ ಇದೆ ಎಂದು ಗಂಡನ ಕೈ ಹಿಡಿದುಕೊಂಡು ಹೇಳಿದಳು. ಬೇಡ ಅನ್ನೋ ಮಾತ್ರಕ್ಕೆ ನಡೆಯುವವರು ನಡೆಯದೇ ನಿಲ್ಲುತ್ತಾರಾ? ನಾನು ಹೋದರೆ ನೀನು ಹೇಗೆ ಬದುಕುತ್ತೀಯಾ ಅನ್ನೋದೇ ನನ್ನ ಚಿಂತೆ. ಕನಿಷ್ಠ ಹಾಸಿಗೆ ಹಿಡಿದಿರುವ ನಿಮಗೆ ಆಧಾರವಾಗಿ ಇರುತ್ತೇನೆ ಅಂತ ಅಂದುಕೊಳ್ತೀನಿ, ಆದರೆ ಹೇಗೆ ನಡೆಯುತ್ತೆ ಅಂತ ನಾವು ಹೇಳೋಕೆ ಆಗಲ್ಲವಲ್ಲ? ಹೇಗೆ ಬದುಕುತ್ತೀಯಾ ಅಂತ ಅವಳ ಗಂಡ ತವಕದಿಂದ ಹೇಳಿದರು. ಇಷ್ಟೊತ್ತಿನಿಂದ ನೋಡ್ತಾ ಇದ್ದೀನಿ, ಹೇಗೆ ಬದುಕುತ್ತೀಯಾ ಹೇಗೆ ಬದುಕುತ್ತೀಯಾ ಅಂತೀರಿ. ಈ ನಡುವೆ ಈ ಮಾತು ನೀವು ತುಂಬಾ ಸಾರಿ ಹೇಳಿದ್ದೀರಾ. ಹೇಗಾದರೂ ಹಾಗೆ ಬದುಕುತ್ತೇನೆ. ಪ್ರಪಂಚದಲ್ಲಿ ಕೋಟ್ಯಾಂತರ ಜನರು ಬದುಕುತ್ತಿದ್ದಾರೆ, ನನಗೊಬ್ಬಳಿಗೆ ಜಾಗ ಸಿಗಲ್ವಾ? ಯಾವ ಮರದ ಕೆಳಗೋ ಪೊದೆಯ ಕೆಳಗೋ ಬದುಕುತ್ತೇನೆ ಅಂತ ಉದ್ವೇಗದಿಂದ ಕೋಪದಿಂದ ಅಳು ನಿಲ್ಲಿಸಿಕೊಳ್ಳಲಾಗದೆ ಗಂಡನ ಪಕ್ಕದಲ್ಲಿ ಕುಳಿತುಕೊಂಡು ಅವರ ಕೈ ಹಿಡಿದು ಗಟ್ಟಿಯಾಗಿ ಹೇಳಿದಳು. ಸ್ವಲ್ಪ ಸಮಾಧಾನ ಮಾಡಿಕೊಂಡು ಗಂಡನ ಭುಜದ ಮೇಲೆ ತಲೆ ಇಟ್ಟು, ನಾನೇ ಎಲ್ಲಾ ಕೆಲಸಗಳನ್ನು ಕಲಿತುಕೊಂಡು ಮಾಡಿಕೊಳ್ತೀನಿ. ಯಾವಾಗಾದ್ರೂ ನಿಮ್ಮ ಮಾತಿಗೆ ಎದುರು ಮಾತಾಡಿದ್ದೀನಾ? ನೀವು ಹೇಳಿದಂತೆ ಕೇಳ್ತಾ ಇದ್ದೀನಲ್ಲ. ನೀವು ಎಲ್ಲಿಗೆ ಬರಲು ಹೇಳಿದ್ರೆ ಅಲ್ಲಿಗೆ ಬರ್ತೀನಿ. ಪ್ಲೀಸ್ ರೀ, ಹೀಗೆ ಮೌನವಾಗಿ ಇರಬೇಡಿ. ನೀವು ನೀವಾಗಿಯೇ ಇರಿ. ನಿಮ್ಮನ್ನು ಹೀಗೆ ನೋಡಿ ಸಹಿಸಿಕೊಳ್ಳೋಕೆ ಆಗುತ್ತಿಲ್ಲ ಎಂದು ನಡುಗುವ ಧ್ವನಿಯಲ್ಲಿ ಹೇಳಿದಳು. ಇವಾಗಲೇ ಏನೋ ಆಗುತ್ತೆ ಅಂತ ಚಿಂತೆ ಪಡಬೇಡ. 2 ತಿಂಗಳ ಹಿಂದೆ ಡಾಕ್ಟರ್ ಏನೋ ಹತ್ತಿರ ಹೋದಾಗ ಆರೋಗ್ಯದ ದೃಷ್ಟಿಯಿಂದ ಯಾವುದೇ ಸಮಸ್ಯೆಗಳಿಲ್ಲ, you are perfectly all right, you are perfectly all right, ಆದರೆ ಆ ದೇವರು ಕರೆದುಕೊಂಡು ಹೋದರೆ ನಾನೇನು ಮಾಡೋಕೆ ಆಗಲ್ಲ ಅಂತ ಅವರು ನಗ್ತಾ ಇದ್ರು. ಆಗ ನಿಜ ಅಲ್ವಾ ಅನ್ನಿಸಿತು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನಂತೂ ಹೇಗಾದರೂ ಬದುಕಬಲ್ಲೆ, ಆದರೆ ನೀನು ಒಬ್ಬಳೇ ಇರಬೇಕಾಗಿ ಬಂದರೆ ನೀನು ಎಲ್ಲೇ ಇದ್ರೂ ನಿನಗೆ ಯಾವುದೇ ತೊಂದರೆ ಆಗದೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ನಿನ್ನ ಹತ್ತಿರ ನಿನ್ನ ದುಡ್ಡು ಇದ್ದರೆ, ನಿನ್ನ ಎಲ್ಲಾ ಕೆಲಸಗಳನ್ನು ನೀನು ನೋಡಿಕೊಳ್ಳಲು ಸಾಧ್ಯವಾದರೆ, ನೀನು ಯಾರ ಮೇಲೂ ಅವಲಂಬಿತಳಾಗದೇ ಇರಬೇಕು ಅಂತ ಎಲ್ಲವನ್ನೂ ನಿನಗೆ ತೋರಿಸಿ ಕಲಿಸುತ್ತಾ ಇದ್ದೀನಿ. ಯಾರು ಏನೇ ಅಂದ್ರೂ, ಯಾವುದು ನಡೆದರೂ ನಿರಾಳವಾಗಿ ಸ್ವೀಕರಿಸಿ ನಿರಾಳವಾಗಿ ಬದುಕಬೇಕು. ಅಷ್ಟೇ ಹೊರತು ನಾನೇನೂ ಬದಲಾಗಿಲ್ಲ. ಬಾ, ಪೆನ್ಷನ್ ಆಫೀಸ್ಗೆ ಹೋಗಿ ಅಲ್ಲಿಂದ ಕ್ಲಬ್ಗೆ ಹೋಗೋಣ ಅಂತ ಮೀನಾಳ ಪತಿ ಮೇಲೆ ಎದ್ದರು. ಈ ಕತೆ ನಿಮಗೆ ಇಷ್ಟವಾಯಿತು ಅಂದುಕೊಳ್ಳುತ್ತೇನೆ. ಇಂತಹ ಇನ್ನಷ್ಟು ಕತೆಗಳನ್ನು ಕೇಳಲು ಇಷ್ಟಪಡುತ್ತೀರಾ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.